ಒಂಬತ್ತನೇ ತಿಂಗಳ ನವೆಂಬರ್ ಒಂಬತ್ತನೇ ತಾರೀಕಿಗೆ ನಾವು ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕಂತ ಹೇಳಿ ನಮ್ಮೆಲ್ಲ ಪದಾಧಿಕಾರಿಗಳು ಸೇರಿಕೊಂಡು ನಿರ್ಣಯ ನಿಮ್ಮ- ನಿರ್ಮಾಣಕ್ಕೆ ಬಂದಿದ್ದೇವೆ. ಅದಕ್ಕಾಗಿ ಅವತ್ತಿನ ದಿನ ನಮ್ಮ ಒಂದು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನಡೆಯುವಂತ ಕರ್ನಾಟಕ ರಾಜ್ಯೋತ್ಸವವನ್ನು ನಾವೆಲ್ಲರೂ ಕೂಡಿಕೊಂಡು ಒಂದು ಮನರಂಜನೆ ಕಾರ್ಯಕ್ರಮಕ್ಕೋಸ್ಕರವಾಗಿ ಆ, ನಮಗೆ ಕಾರ್ಯಕ್ರಮಕ್ಕೆ ಮನರಂಜನೆ ಕೊಡುವಂತ ಆ, ನಮ್ಮ ಮ್ಯಾಜಿಕ್ ಮೈಲಾರಿಯವರಾಗಿರಲಿ ಅಥವಾ ಬಾಳು ಬೆಳಗುಂದಿಯವರಾಗಿರಲಿ ಅಥವಾ ಇನ್ನು ಹಲವಾರು ಮನರಂಜನೆ ಕಾರ್ಯಕ್ರಮಕ್ಕೆ ಬರುವಂತ ವ್ಯಕ್ತಿಗಳು ನಾವು ಬರಮಾಡಿಕೊಂಡಿವು. ಅವರೆಲ್ಲರೂ ಸೇರಿಕೊಂಡು ನವೆಂಬರ್ ಒಂಬತ್ತನೇ ತಾರೀಕು ರವಿವಾರ ದಿನದಂದು ಈ ಕಾರ್ಯಕ್ರಮವನ್ನು ವಿಶೇಷವಾಗಿ ಜುವಾರ್ ನಗರದಲ್ಲಿರುವಂತಹ ಸೈಕ್ಲೋನ್ ಹಾಲ್ನಲ್ಲಿ ಆಚರಣೆ ಮಾಡಲಿಕ್ಕೆ ನಾವೆಲ್ಲರೂ ಕೂಡಿಕೊಂಡು ಆ ಒಂದು ಸಹಮತದಿಂದ ಒಪ್ಪಿಗೆ ಮಾಡಿ ನಿರ್ಮ- ನಿರ್ಮಾಣ ಮಾಡಿಕೊಂಡಿವು. ಅದಕ್ಕಾಗಿ ಆ ಕಾರ್ಯಕ್ರಮವನ್ನು ನಾವು ವಿಶೇಷವಾಗಿ ಆ, ಯಶಸ್ವಿ ಮಾಡ್ಬೇಕಂತ ಹೇಳ್ಕೊಂಡು ಎಲ್ಲರೂ ಕೂಡಿಕೊಂಡು ನಿರ್ನಾಮ ನಿರ್ಮಾಣ ಮಾಡಿವು. ಅದಕ್ಕಾಗಿ ತಾವೆಲ್ಲರೂ ಇಡೀ ಕನ್ನಡಿಗರು ಒಂದಾಗಿ ಬಂದು ಈ ಕಾರ್ಯಕ್ರಮಕ್ಕೆ ಶೋಭೆ ತಂದು ಕೊಡ್ತೀರಿ ಅಂತ ನಂಬಿದ್ದೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಗೋವಾ, ಜೈ ಕರ್ನಾಟಕ.
ನಮಸ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆಯ ಆ, ಪ್ರವೀಣ್ ಶೆಟ್ಟರ್ ಬಣದ ಗೋವಾ ರಾಜ್ಯ ಸಂಘಟನೆ ಪದಾಧಿಕಾರಿಗಳು ಒಂದು ಮೀಟಿಂಗ್ ಮಾಡಿ ಬರುವ ನವೆಂಬರ್ ಒಂಬತ್ತನೇ ತಾರೀಕಿಗೆ ರಾಜ್ಯೋತ್ಸವ ಆಚರಣೆ ಮಾಡಲಿಕ್ಕೆ ಒಂದು ನಿರ್ಣಯ ಮಾಡಿದ್ವಿ. ಹಾಗಾಗಿ ಎಲ್ಲ ಪದಾಧಿಕಾರಿಗಳು ಒಟ್ಟಾಗಿ ರಾಜ್ಯೋತ್ಸವವನ್ನು ಆಚರಣೆ ಮಾಡಲಿಕ್ಕೆ ನಾವು ನಿರ್ಧಾರ ಮಾಡಿದ್ವಿ. ಹಾಗಾಗಿ ಕರ್ನಾಟಕ ಆ, ರಕ್ಷಣಾ ವೇದಿಕೆ ಎಲ್ಲ ಕನ್ನಡಿಗ, ಗೋವಾ ಕನ್ನಡಿಗರು ಮತ್ತು ಹೊರನಾಡು ಕನ್ನಡಿಗರು ಎಲ್ಲರೂ ಒಗ್ಗಟ್ಟಾಗಿ ಈ ರಾಜ್ಯೋತ್ಸವವನ್ನು ಎಲ್ಲರೂ ಒಗ್ಗಟ್ಟಾಗಿ ಆ, ಕೂಡಿ ಮಾಡೋಣ ಅಂತ ಹೇಳಿ ಬಯಸ್ತೇನೆ. ನಮಸ್ಕಾರ.